Hi, hello dear friends. Welcome back to the another video of our YouTube channel. In this video, we are going to discuss very important information regarding Karnataka government employees and also for the central government employees. ಸರ್ಕಾರಿ ನೌಕರರ ವೇತನದಲ್ಲಿ ಭಾರಿ ಹೆಚ್ಚಳ, ಇದುವರೆಗಿನ ಅತಿ ದೊಡ್ಡ ಹೈಕ್ ಇದು, ಭರ್ಜರಿ ಮೊತ್ತ ಕೈ ಸೇರುವುದು ಯಾವಾಗ? ವೀಕ್ಷಕರೇ, ವಿಡಿಯೋ ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗಿದ್ದಲ್ಲಿ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಏನಿದೆ ಮಾಹಿತಿ ಅಂತ ಡೀಟೇಲ್ ಆಗಿ ನೋಡ್ತಾ ಬರೋಣ. ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು, ಕಳೆದ ತಿಂಗಳು ಕೇಂದ್ರ ಸರ್ಕಾರ 8ನೇ ವೇತನ ಆಯೋಗಕ್ಕೆ ಅನುಮೋದನೆ ನೀಡುವುದಾಗಿ ಘೋಷಿಸಿತ್ತು. ಅಂದಿನಿಂದ 8ನೇ ವೇತನ ಆಯೋಗದಲ್ಲಿ ಫಿಟ್ಮೆಂಟ್ ಅಂಶ ಏನಾಗಿರುತ್ತದೆ ಮತ್ತು ಕೇಂದ್ರ ಸರ್ಕಾರಿ ನೌಕರರ ವೇತನದಲ್ಲಿ ಎಷ್ಟು ಹೆಚ್ಚಳವಾಗುತ್ತದೆ ಎಂಬುದರ ಕುರಿತು ಮಾಹಿತಿಗಳು ಕೇಳಿಬರುತ್ತವೇ ಇವೆ. ಅದರ ಜೊತೆಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ 2026ರಲ್ಲಿ ಕೇಂದ್ರದ ಮಾದರಿಯಲ್ಲಿ ವೇತನವನ್ನು ನೀಡಬೇಕು ಅನ್ನೋದರ ಬಗ್ಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ CS Shadakshari sir ಅವರು ಕೂಡ ಮಾಹಿತಿಯನ್ನು ನೀಡ್ತಾ ಇದ್ದರು. ಹಾಗಾಗಿ ಏನಿದೆ ಡೀಟೇಲ್ ಆಗಿ ನೋಡಿ, ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು. ಕನಿಷ್ಠ ಮೂಲ ವೇತನವು 108%ರಿಂದ 186ರಷ್ಟು ಹೆಚ್ಚಾಗುತ್ತದೆ ಎಂದು ಕೆಲವು ತಜ್ಞರು ಹೇಳುತ್ತಾರೆ. ಮಾಜಿ ಹಣಕಾಸು ಕಾರ್ಯದರ್ಶಿ ಸುಭಾಷ್ ಚಂದ್ರ ಗಾರ್ಗ್ ಅವರ ಸಂದರ್ಶನವೊಂದರಲ್ಲಿ 20ರಿಂದ ಗರಿಷ್ಠ 30% ಹೆಚ್ಚಳವಾಗಬಹುದು ಎಂದು ಹೇಳಿದರು. ಸೊ ಮಾಜಿ ಹಣಕಾಸು ಕಾರ್ಯದರ್ಶಿ ಸುಭಾಷ್ ಚಂದ್ರ ಗಾರ್ಗ್ ಅವರ ಸಂದರ್ಶನವೊಂದರಲ್ಲಿ 8ನೇ ವೇತನ ಆಯೋಗದಲ್ಲಿ 1.92ರಿಂದ 2.08ರ ನಡುವಿನ ಫಿಟ್ಮೆಂಟ್ ಅಂಶವನ್ನು ಸರ್ಕಾರ ಅನುಮೋದಿಸಬಹುದು ಎಂದು ಹೇಳಿದರು. ಸೊ ಹಾಗಾಗಿ ಸರ್ಕಾರಿ ನೌಕರರ ವೇತನ ಹೆಚ್ಚಳ 2026ರ ಜನವರಿಯಲ್ಲಿ ಜಾರಿಗೆ ಬರಲಿರುವ 8ನೇ ವೇತನ ಆಯೋಗವನ್ನು ಪರಿಗಣಿಸಿದರೆ ಆ ಸಮಯದಲ್ಲಿ ತುಟ್ಟಿ ಭತ್ಯೆ ಸುಮಾರು 60%ದಷ್ಟಿರುತ್ತದೆ. ಪ್ರಸ್ತುತ ಕನಿಷ್ಠ ವೇತನ 7ನೇ ವೇತನ ಆಯೋಗದ ಅಡಿಯಲ್ಲಿ 18,000ರಿಂದ 18,000 ಮತ್ತು DA ಸೇರಿದ ನಂತರ ಸಂಬಳ 28,800. ಸೊ 1.92 ಫಿಟ್ಮೆಂಟ್ ಅಂಶದಲ್ಲಿ ಹೊಸ ಕನಿಷ್ಠ ವೇತನ 34,560, ಸುಮಾರು 20ರಷ್ಟು ಹೆಚ್ಚಳ ಮಾಡಿದರೆ 2.08 ಫಿಟ್ಮೆಂಟ್ ಅಂಶದಲ್ಲಿ ಹೊಸ ಕನಿಷ್ಠ ವೇತನ 37,440 ರೂಪಾಯಿ. ಸೊ ಕನಿಷ್ಠ ಫಿಟ್ಮೆಂಟ್ 2.86 ಇನ್ಕ್ರೀಸ್ ಮಾಡಿದರೆ 51,480 ರೂಪಾಯಿ, ಸುಮಾರು 80ರಷ್ಟು ಹೆಚ್ಚಳ ನಾವು ಕಾಣಬಹುದು ಅನ್ನೋದರ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ ಮಾಹಿತಿ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.